ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು ಏನು ಮೇಡಮ್?
ಮಹಾದೇವಿ ಹರ್ನಾಳ್.
ಯಾವ ಊರು ತಮ್ಮದು?
ಸಿಂದಗಿ.
ಸಿಂದಗಿ, ವಿಜಯಪುರ ಡಿಸ್ಟಿಕ್ ಸಿಂದಗಿ.
ಸಿಂದಗಿ.
ಧ್ಯಾನಕ್ಕೆ ಬಂದು ಎಷ್ಟು ವರ್ಷ ಆಯಿತು?
4-5 ವರ್ಷ ಆಯ್ತು.
ಧ್ಯಾನ ಹೇಗೆ ದೊರಕ್ತು ನಿಮ್ಗೆ?
ಧ್ಯಾನ ನಮ್ಗೆ Danamma Biradar ಅಂತ ಅವರು ದಿಂದ ದೊರಕ್ತ್ರಿ. ಧ್ಯಾನದ ಬಗ್ಗೆ ನಮ್ಗೆ ಗೊತ್ತಿದ್ದಿದ್ದಿಲ್ಲ. ಅವ್ರ ಕಡೆಯಿಂದ ನಾವು ಧ್ಯಾನಕ್ಕೆ ಬಂದೆವು. ಧ್ಯಾನದಿಂದ ಏನದ ಎಲ್ಲ ಈಗ ನಮ್ಮದು ಜೀವನ ಚಂದ ನಡೆದದ, ಸುಖ ಶಾಂತಿ ನೆಮ್ಮದಿ ಎಲ್ಲ ಇದು ಆಗ್ಲಕತ್ತದ.
ಇದು ಆನಾಪಾನಸತಿ ಧ್ಯಾನ. ಎಷ್ಟು ಸಮಯ ಧ್ಯಾನ ಮಾಡ್ತೀರಿ?
ಒಂದು ತಾಸು, ಸಂಜೆಗೆ ಒಂದು ತಾಸು, ಮುಂಜಾನೆ ಒಂದು ತಾಸು. ಟೈಮ್ ಸಿಕ್ತು ಮಧ್ಯಾಹ್ನದಾಗ ಮಾಡ್ತೀವಿ ರೀ, ಅದಕ್ಕೆ ಮುಂಜಾನೆ ಸಂಜೆಗೆ ಒಂದು ತಾಸು ಮಾಡ್ತೀವಿ.
ಧ್ಯಾನದಿಂದ ಏನು ಪಡ್ಕೊಂಡ್ರಿ?
ಧ್ಯಾನದಿಂದ ನಮ್ಮ ಜೀವನ ಪರಿವರ್ತನೆ ಆಗ್ಯದ ರೀ. ಎಲ್ಲನೂ ಏನೇನು ಜೀವನದಾಗ ಆಗಬೇಕಾಗಿತ್ತು, ಸುಖ ಶಾಂತಿ ನೆಮ್ಮದಿ, ನಮಗೇನು ನಮ್ಮ ಸುಖ ಶಾಂತಿ ನೆಮ್ಮದಿ ಕೇಳ್ಕೊಂಡಿವಲ್ಲ ಅವನೇ ಅಷ್ಟು ಸಿಕ್ಕವ್ರಿ. ನಾವು ಅಂದ್ಕೊಂಡಿದ್ದ ಕೆಲಸ ಆಗ್ತಾವ. ನಮ್ಮ ಸಕ್ಸಸ್ಫುಲ್ ರೀ ಏನಿದ್ದು ಕೆಲಸಗಳು. ಮಕ್ಕಳು ಚಂದಾಗೆ ರೀತಿ ನೀತಿ ಮೇಲೆ ಅದಾರ, ಮಕ್ಕಳು ಮಾತು ಕೇಳ್ತಾವ, ಮಕ್ಕಳು ಅಗದಿ ತಾಯಿಗಳು ಫ್ರೆಂಡ್ಶಿಪ್ ಟೈಪ್ ಅದಾರ. ಅವ್ರೇನು ಹಿಂಗೆ ಕಿರಿಕಿರಿ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ನಾ ಎಲ್ಲಿ ಹೋಗ್ತೀನಿ ಅಂತ ನಾವು ನೀ ಚಂದಿರು, ಒಟ್ಟು ನೀ ಚಂದಿರು ಅಂತಾರೆ ಮಕ್ಕಳು.
ಮತ್ತು ನಿಮ್ಮ ಮೊದಲಿನ ಗುಣಕ್ಕೂ ಇವಾಗೂ ಬದಲಾವಣೆ ಆಗೈತಾ?
ರಗಡ್ರಿ, ಸಾಕಷ್ಟು ಬದಲಾವಣೆ ಆಗ್ಯದ. ಬದಲಾವಣೆ ಏನು ನನ್ನಂಥ ಬದಲಾವಣೆ ನಾ ಯಾರ್ಯಾರನ್ನು ನಾನು ನೋಡಿದ್ರೆ ಇರುಕಲ ಹೋರಿ ನೋಡ್ದಂಗೆ ಆಗ್ತಿತ್ತು ಜನ. ನಾ ಇರುಕಲ್ ಎತ್ತು ಕಂಡಂಗೆ ಆಗ್ತಿತ್ತು ಜನಕ್ಕೆ, ಹಂಗೆ ಆ ಸೇಮ್ ಇದ್ದೆ. ಯವ್ವ ಆ ಹೆಣ್ಮಗಳ, ಯವ್ವ ಆಕಿ ಭಾಳ ಇರ್ತದಳವ್ವ, ಆ ಹೆಣ್ಮಗಳು ಗಂಡಸರು ಮಾತಾಡ್ಸಿಲ್ಲ, ನನ್ನ ಹೆಣ್ಮಕ್ಳು ಮಾತಾಡೋದಿಲ್ಲ ನನಗೆ ಅಂಜಿ. ಈ ಸದ್ದಿಲ್ಲ. ಅವರು ಏನದ ಏನಾರ ಸ್ವಲ್ಪ ಮಾತಾಡಿದ್ರು ಹಿಂಗೆ ರೀ ಹಂಗೆ ರೀ ಅಂತಂದು ಅವರು ಚಂದ ಮಾತಾಡ್ತಾರೆ, ನಾವು ಚಂದ ಮಾತಾಡ್ತೀವಿ. ಇನ್ನು ಹಿಂದಿಂದು ನನ್ನ ಬೆರಕಿತನ ನೋಡಿದ್ರೆ ಇನ್ನೂ ಕೆಲವೊಂದು ಮಂದಿ ಅನಿಸ್ತಾರೆ. ಇನ್ನೂ ಅನಿಸ್ತಾರೆ ಹಿಂದಿನವರು. ಈಗ ಆಧ್ಯಾತ್ಮಿಕ ಬಂದಿನಂತ ತಿಳ್ಕೊಂಡವ್ರು ಏನದ, ಅಪ್ಪರು ಚಲೋರ ಒಳ್ಳೆಯವ್ರು ಅದಾರ, ಅವ್ರು ಅಂಥವ್ರಲ್ಲ, ಅವ್ರು ಹಂಗೆ ಮಾತಾಡಲ್ಲ, ಹಂಗೆ ಅನ್ನಲ್ಲ, ಹಂಗೆ ಮುರಿದು ಬೀಳಲ್ಲ ಅವರು, ಅವ್ರ ಮನಸ್ಸು ಮುರಿಯಲ್ಲ ಅಂಥೇಳಿ ಈಗಿನ ಜನಕ್ಕೆ ಸ್ವಲ್ಪ ಗೊತ್ತಾದ್ರೆ ಗೊತ್ತಾಗ್ಯದ. ಮತ್ತು ಮೊದ್ಲಿನ ಮಂದಿಗೂ ಸತ್ಯಕ್ಕೆ ಹೋರಾಟ ಮಾಡೀನಿ ನಾ. ಸತ್ಯ ಇತ್ತು ಅಂದರೆ ಅಷ್ಟೇ ಹೋರಾಟ, ಸುಳ್ಳಿಗಂತೂ ನಾ ಹೋರಾಟ ಮಾಡಿಲ್ಲ. ಅದು ಮಣಿಲಾರ ಮಟ್ಟಿಗೆ ಗಜ್ಜುತ್ತಿತ್ತಿರು. ನನ್ನ ಕೈ ಅವ್ರ ಬಾಯಿ. ಹಂಗೆ ಮಾತಾಡಬಾರ್ದು, ಇದು ತಪ್ಪ ಅಂತ ಹೇಳ್ತಿದ್ದೆ. ಏ ಇದು ತಪ್ಪಲ್ಲ, ಇದೇನು ನೀನು ನಡು ಹೇಳಕ್ಕೆ ಬಂದೆ ಅದು ಇದು ಅಂದ್ರೆ ಹೇಳ್ತಿತ್ತಿರು ಅಟ್ಟೆ. ಮೊದಲಾದ್ರೆ ನಾ ಸತ್ಯಕ್ಕೆ ಹೋರಾಡ್ತಿದ್ದೆ. ಅಂದ್ರೆ ಇದು ಆಧ್ಯಾತ್ಮಿಕಕ್ಕೆ ಬಂದಿದ ಮ್ಯಾಲೆ ಜಗಳ ಆಡಬಾರ್ದು, ಇದು ಕೊಡ್ಲಿ ತಗೋಬಾರ್ದು, ಸುಮ್ಮ ಇಲ್ಲೇ ಊರಿಲ್ಲೇನೆ ನಿಭಾಯಿಸ್ಬೇಕತ್ತೆ, ಊರ್ಲಿಂದೇ ನಿಭಾಯಿಸ್ಲಿಕತ್ತಿ. ಅದು ಕೊಡ್ಲಿ ಇತ್ತು ಅವಾಗ. ಕೊಡ್ಲಿಲ್ಲದೆ ಜಗಳ ಆಗ್ತಿದ್ದಿಲ್ಲ. ಈಗಿಲ್ಲ, ಇಲ್ಲೇ ಕೂತಲ್ಲೇ ಸಗಚಿಪ್ ನಿಂಗೆ ಹಿಂಗದ ಹಿಂಗದ ತಿಳುವಳಿಕೆ ಎಲ್ಲ ಗುರುವಿನ ಧ್ಯಾನದ್ದು ಏನದ ನಮ್ಮ ಆನಾಪಾನಸತಿ ಧ್ಯಾನದೊಳಗೆ ನಮ್ಮ ಪತ್ರೀಜಿಯವರು ಬಗ್ಗೆ, ಅವರೆಲ್ಲರೂ ಋಷಿ ಮುನಿಗಳ ಬಗ್ಗೆ, ಅವ್ರು ಎಷ್ಟೆಷ್ಟು ದೇಶದ ಮೇಲೆ ತಿರುಗಾಡಿ ಯಾವ ಯಾವ ಜ್ಞಾನಿಗಳದು ಏನೇನು ಬುಕ್ಕಗಳು ಓದ್ಯಾರ, ಯಾರ್ಯಾರು ಏನೇನು ದೇಶದ ಮೇಲೆ ಹೆಸರು ಉಳಿಸ್ಕೊಂಡಾರ ಅನ್ನೋದು, ಅವ್ರು ಎಷ್ಟು ಮಂದಿ ಋಷಿ ಮುನಿಗಳು ಬುಕ್ಕ ಓದ್ಯಾರ, ಅವ್ರು ದೇಶದ ಮೇಲೆ ತಿರ್ಗಾಡಿ ಬುಕ್ಕ ಸಹಿತ ಬೆಳಕಿಗೆ ತಂದಾರ. ಅವ್ರದ್ದೆಲ್ಲ ತಿಳ್ಕೊಂಡು ಅವ್ರದ್ದೆಲ್ಲ ಹೇಳ್ತಿರ್ತೀನಿ ಅವ್ರಿಗೆ.
ಹ್ಞೂ.
ಹಿಂಗೆ ಹಿಂಗೆಲ್ಲ ಅವ, ಹಿಂಗೆ ಹಿಂಗೆ ಅವ, ಒಂದೊಂದು ಅರ್ಥಗಳು ತಂದು ತಂದು ಒಂದೊಂದು ಅರ್ಥಗಳು ಇಂತಿಂಥವು ಋಷಿ ಮುನಿಗಳು ಹಿಂಗೆ ಮಾಡ್ಯಾರ, ಇದಕ್ಕೆ ಹಿಂಗದ, ಇದಕ್ಕೆ ಹಿಂಗದ ಅಂಥೇಳಿ ಅವ್ರಿಗೆ ಹೇಳ್ದಾಗ, ಹೌದ್ರಿ ಅಂತ ಸ್ವಲ್ಪ ಅವ್ರ ತಿಳುವಳಿಕೆ ಬರ್ತದೆ.
ಮತ್ತು ಬುದ್ಧ ಭಗವಾನ್ರು ಆನಾಪಾನಸತಿ ಧ್ಯಾನ ತಿಳಿಸಿಕೊಟ್ರು. ಆದ್ರೆ ನಮ್ಮ ಪತ್ರೀಜಿ ಗುರುಗಳು ಪಿರಾಮಿಡ್ ಕನ್ವರ್ಟ್ ಮಾಡಿ ಆನಾಪಾನಸತಿ ಧ್ಯಾನ ಮಾಡಿರಿ, ಇನ್ನೂ ಹೆಚ್ಚಿನ ಶಕ್ತಿ ಪಡ್ಕೊಂಡಾರ ಅಂತ, ಪಡ್ಕೊಳ್ರಿ ಅಂತ ಪಿರಾಮಿಡನ್ನು ನಿರ್ಮಾಣ ಮಾಡಿದಾರಲ್ಲ, ನೀವು ಆ ಪಿರಮಿಡ್ ಬಗ್ಗೆ ಏನು ಗೊತ್ತು?
ಪಿರಮಿಡ್ ಬಗ್ಗೆ ಅಂತಂದ್ರೆ, ಅದು ಪಿರಮಿಡ್ ಅಂತಂದ್ರೆ ನಾವು ಚಕ್ಮುಕ್ಕಿ ಹಾಕ್ಕೊಂಡು ಕೈ ಜೋಡಿಸ್ಕೊಂಡು ಹಿಂಗೆ ಕೂತಾಗ ಇದು ಮನುಷ್ಯ ದೇಹ ತ್ಯಾಗ, ಜೀವ ತ್ಯಾಗ ಮಾಡಿ ಬಿಟ್ಟಾಗ ಇದು ಪಿರಮಿಡ್ ಆಕಾರ ಒಳಗೆ ಬರ್ತದೆ ಅಂಥೇಳಿ, ಇದು ಯಾವಾಗಲೂ ಇದು ದೇಹ ಒಂದಿಲ್ಲ ಒಂದಿನ ಜೀವ ಇದು ಆಗಿ ಹೋಗುದೇ ಅಂಥೇಳಿ ಅವ್ರಿಗೆ ಏನದ ಅವ್ರು ಅನ್ಸಿ ನಮ್ಮ ಪತ್ರೀಜಿಯವ್ರು ಬೆಳಕಿಗೆ ಬಂದಿದ್ದು ಇದು ಪಿರಮಿಡ್, ಅದು ದೇಹ ಪಿರಮಿಡ್ದು ಇದು ಮಾಡಿ ಅವ್ರು ಬೆಳಕಿಗೆ ತಂದಾರ.
ಆಕ ಪಿರಮಿಡಲ್ಲಿ ಕೂತು ಧ್ಯಾನ ಮಾಡಿದಾಗ ಏನು ಅನ್ನಿಸ್ತೈತೆ ನಿಮ್ಗೆ?
ಅಲ್ಲಿ ಬೆನಿಫಿಟ್ ಸಿಗ್ತದೆ ಪಿರಮಿಡ್ಲಿಂದ. ನಮ್ದು ಏನೇನು ಆಗ್ಬೇಕಾದ ಕೆಲ್ಸಗಳು ಆಗ್ತಾವ, ನಮ್ಮ ಏನೇನು ಅನ್ಕೋಬೇಕಾಗಿದ್ದ ಕೆಲ್ಸಗಳು ನಡೀತಾವ. ನಮ್ಮ ಪಿರಮಿಡ್ ಬಲ್ಲಿ ಕೂತು ಹೆಚ್ಚಿನ ಎನರ್ಜಿ ಸಿಗ್ತದೆ ನಮ್ಗೆ.
ಹ್ಞೂ.
ನಮ್ಗೆ ಏನು ಎಂತಿಂಥವು ಜಡ್ಡುಗಳು ಆಪತ್ತುಗಳು ಏನಿದ್ರೂ ಏನೋ ಪಿರಮಿಡ್ ಒಳಗೆ ಧ್ಯಾನ ಮಾಡಿದ್ರೆ ಸರಿತಾವೆ.
ಅಂದ್ರೆ ಪಿರಮಿಡ್ ಒಳಗೆ ಕಾಸ್ಮಿಕ್ ಎನರ್ಜಿ, ಚೈತನ್ಯ ಶಕ್ತಿ ಜಾಸ್ತಿ ಇರ್ತೈತೆ.
ಏನೋ ಜಾಸ್ತಿ ಇರ್ತದೆ, ಜಾಸ್ತಿ ಇರ್ತದೆ. ನಾವು ಮನ್ಯಾಗ ಮಾಡೋದಕ್ಕಿಂತ ಮೊದಲು ನಾವು ಪಿರಮಿಡ್ ಒಳಗೆ ನಾವು ಎಷ್ಟು ಧ್ಯಾನ ಮಾಡ್ತೀವಿ ಅಷ್ಟು ಎನರ್ಜಿ ಜಾಸ್ತಿ ಇರ್ತದೆ. ಅಟ್ಟೆಲ್ಲ ಮೈ ತುಂಬ ಏನೋ ಹರಿದಾಡ್ದಂಗೆ ಆಗ್ತಿರ್ತದೆ.
ಹ್ಞೂ.
ಇನ್ನು ಒಟ್ಟೆ ಅಲ್ಲಿಂದ ಬರಬಾರ್ದು, ಇನ್ನೂ ಕುಂದಿರಬೇಕು, ಇಲ್ಲೇ ಧ್ಯಾನ ಮಾಡಬೇಕು. ಆದರೂ ನೋಡಿದ್ರೆ ನಾವು ಒಟ್ಟು ಇಲ್ಲೇ ಪಿರಮಿಡ್ ಒಳಗೆ ಇಳ್ಕೋಬೇಕು, ಜೀವನನೇ ಬೇಡ, ಇಲ್ಲೇ ಇದ್ದು ಬಿಡ್ಬೇಕು ಅನ್ನಿಸ್ತದೆ.
ಅಷ್ಟು ಧ್ಯಾನನ ನಂಬಿದಿರಿ ನೀವು.
ನಂಬಿದ್ದೀವಿ.
ನಂಬಿಕೆಯಿಂದ ಎಲ್ಲನೂ ಕೂಡ ಪಡ್ಕೊಂಡಿದ್ದೀರಿ.
ಪಡ್ಕೊಂಡೀವಿ, ಪಡ್ಕೊಂಡೀವಿ.
ನಿಮ್ಮ ಕಷ್ಟದಿಂದ ಪರಿಹಾರ ಆಗ್ಯಾವ?
ಹಾಗೆ.
ಒಂದು ಉದಾಹರಣೆ ಹೇಳ್ರಿ ಇಲ್ಲ ಶಾರ್ಟಾಗಿ.
ಶಾರ್ಟಾಗಿ ಉದಾಹರಣೆ ಅಂತಂದ್ರೆ ಈ ಸದ್ಯ ಏನದ, ನಮ್ಮ ಮನೆಯೊಳಗೆ ಸಣ್ಣ ಪುಟ್ಟ ಏನೇ ನನಗೆ ಬಂದ್ರೂ, ನಾನು ಏನೇ ಒಂದು ರೊಕ್ಕದ ಸಮಸ್ಯೆ ಆಗಲಿ, ಒಂದು ಜೀವನದಾಗ ಯಾಕಡ್ದೇರೆ ಒಂದು ಕಿರಿಕಿರಿ ಬರಲಿ, ಗಂಡನ ಮನೆ ಕಡೆದೇರೆ ಆಗಲಿ, ಒಂದು ಯಾಕಡ್ದೇರೆ ಆಗಲಿ, ಒಂದು ಆಜು ಬಾಜು ಮನೆ ಕಡೆದವ್ರದ್ದೇ ಆಗಲಿ, ಏನೋ ಒಂದು ಸಣ್ಣ ಪುಟ್ಟ ಕಿರಿಕಿರಿ ಅದು ಏನೋ ಬತ್ತು ಭಾಳ ಒತ್ತಾಯ ಮಾಡಿ ಇದನ್ನು ಖರೆ ವಿಷಯನೇ ಮಾಡಬೇಕು, ಇದು ಖರೆ ವಿಷಯಕ್ಕೆ ನೀವು ಬರಬೇಕು ಅನ್ನೋದು. ಇದು ಬ್ಯಾಡ್ರಪ್ಪ ಪತ್ರೀಜಿ, ನಮ್ಮ ಕಿರಿಕಿರಿನೇ ಬ್ಯಾಡ್ರಿ ಇದು, ಯಾಕಂದ್ರೆ ನಾನು ನನ್ನ ಮನೆ ಆಯಿತು, ಈ ಕಿರಿಕಿರಿನೇ ಬ್ಯಾಡ್ರಿ ಅಂತ. ಇವತ್ತು ನನ್ನ ಮನೆಗೆ ಬಂದವ್ರು ನಾಳೆ ನೀವು ಖರೆ ವಿಷಯಕ್ಕೆ ಇನ್ನು ಬರ್ಬೇಕ್ರಿ ಕೇಳಕತ್ತಂದ್ರೆ ನನಗೆ ಇದು ನನ್ನ ಸುತ್ತ ತರಬ್ಯಾಡ್ರಿ ಅಂದ್ರೆ 100ಕ್ಕೆ 100 ತಂದಿಲ್ಲ ಅವ್ರು. ಅದು ಹ್ಯಾಂಗೆ ಹೋಗ್ಯದ, ಹ್ಯಾಂಗೆ ಬಿಟ್ಟವು, ನನ್ನ ಸನಿನೇ ಬಂದಿಲ್ಲ ರೀ ಅದು.
ಹಾಂ. ಪತ್ರಿಜಿಗಳ ಶಕ್ತಿ, ಧ್ಯಾನದ ಶಕ್ತಿಯಿಂದ.
ಧ್ಯಾನದ ಶಕ್ತಿಯಿಂದ ನಾನು ಗುರುವಿಗೆ ನಾ ಹೇಳ್ಬಿಡ್ತೀನಿ, ಇದು ನನ್ನ ಸುತ್ತ ಏನೂ ತರಬೇಡ್ರಿ ಪತ್ರೀಜಿ, ಅವು ಖರೆ ವಿಷಯ ಆ ವಿಷಯ ಅವ್ರ ಮನೆ ಕಡೆಗೆ ಆ ಕಡೆ ಇಟ್ಕೊಳಕ ನಾ ಆಯಿತು, ನನ್ನ ಧ್ಯಾನ ಆಯಿತು, ನನ್ನ ಮನೆ ಆಯಿತು, ಇಷ್ಟೇ.
ಹ್ಞೂ.
ಇವು ಏನು ಕಿರಿಕಿರಿ ತರಬೇಡ್ರಿ, ಮನ್ಯಾಗ ಗಂಡಿಲ್ಲ ಏನಿಲ್ಲ, ಯಾರು ನಿಭಾಯಿಸ್ಕೊಂಡು ನೀವೇ ಏನು ನಿಭಾಯಿಸ್ತೀರ ನಿಭಾಯಿಸ್ತಾರ, ಅವ್ರು ಅಟ್ಟೆ ನಿಭಾಯಿಸ್ಯಾರ.
ಹ್ಞೂ.
ಒಂದು ಸಾರಿ ಏನೋ ಹಣದ ಸಮಸ್ಯೆ ಬಂದಾಗ ನೀವು ಪತ್ರಿಜಿಗಳು ಏನೋ ಕೇಳ್ಕೊಂಡ್ರಿ ಅಂತಲ್ಲ, ಹೇಗೆ ಅದು?
ಹೇಗೆ ಅಂದ್ರೆ ನಾವು ಈ ಸದ್ಯ ನಾನು ಮನೆ ಒಳಗೆ ಗಂಡು ಮಕ್ಕಳಿಲ್ಲ, ಈ ಮಕ್ಳಿಗೆ ನಾನೇ ತಂದು ಹಾಕಬೇಕು ಅಂಥೇಳಿ ನಾ ಏನು ಅಂದ್ಕೊಂಡೆ, ಒಂದು 4 ಚೀಲ ಗೋಧಿ ತೊಗೊಂಡೆ. ಗೋಧಿ ತೊಗೊಂಡು ಇಟ್ಕೊಂಡೆ. ಅವ್ರಿಗೆ ಉದ್ರಿ ಕೊಟ್ಟರು. ಉದ್ರಿ ಕೊಟ್ಟರು ಅವ್ರಿಗೆ ರೊಕ್ಕ ಕೊಡಬೇಕಲ್ಲ. ಈಗ 9,000 ರೂಪಾಯಿ ಕೊಡಬೇಕು, ಹ್ಯಾಂಗೆ ಮಾಡಬೇಕು? ಅವ್ರಿಗೆ 5,000 ಕೊಡಬೇಕು, ಇವ್ರಿಗೆ 4,500 ರೂಪಾಯಿ ಕೊಡಬೇಕು. ನಾ ಎಲ್ಲಿದು ಕೊಡಬೇಕು? ಮತ್ತು 10,000 ರೂಪಾಯಿ ರೊಕ್ಕನೇ ಕೊಡಬೇಕು. ಹ್ಯಾಂಗೆ ಮಾಡಬೇಕಪ್ಪ? ಅವರೆಲ್ಲ ಹೇಳಿದ್ರು, ತಂದು ಕೊಟ್ಟರು, ನಮ್ಮ ಮನ್ಯಾಗ ಇಟ್ಕೊಂಡೆ. ರೊಕ್ಕ ಎಲ್ಲಿದ್ದು ಹ್ಯಾಂಗೆ ಮಾಡಬೇಕು ಅಂತ ಹೇಳಿ ಕಿಸಿಂದ್ರ ಒಂದು ಆಲೋಚನೆ ಮಾಡಿದೆ. ಹ್ಯಾಂಗೇರು ಮಾಡಿರಿ ಗುರುಗಳೇ ಪತ್ರಿಜಿಯವರೇ, ಇದು ನಿಮಗೆ ಬಿಟ್ಟಿದ್ದು, ಇದು ನನಗಂತೂ ನೀಗಲಾರ್ದು. ಇವ್ರಿಗೆ ರೊಕ್ಕ ಕೊಡಬೇಕು, ನೀವು ಹ್ಯಾಂಗೆ ಮಾಡ್ತೀರೋ ಹ್ಯಾಂಗೆ ಬಿಡ್ತೀರೋ, ಇದ್ರ ನನಗೆ 2 ದಿನದಾಗ ಇದು ರೊಕ್ಕ ಹೊಂಡಿಸ್ಬೇಕು, ರೊಕ್ಕ ಕೊಡ್ಬೇಕು ಅವು ಗೋಧಿವು. ಅವ್ರಿಗೆ ಅವರು ಮಂದಿ ಎಷ್ಟು ದಿನ ಕುಂದ್ರು ಕೊಟ್ಟವ್ರು ಅಂಥೇಳಿ ನಾನು ಆಲೋಚನೆ ನಾ ಅಂದ್ಕೊಂಡೆ. ಅನ್ನೋದಾಗೆ 2 ದಿವ್ಸಿಗೆ ಏನದ ನಮ್ಮ ಅಕ್ಕ ಏನದ ಫೋನ್ಪೇ 10,000 ರೂಪಾಯಿ ಫೋನ್ಪೇ ಮಾಡಿದ್ರು.
ನಿಮ್ಮ ಅಕ್ಕ ರೊಕ್ಕ ಕೊಡಬೇಕಾಗಿತ್ತಂತ ಗೊತ್ತಿತ್ತಾ ನಿಮಗೆ ಮೊದಲೇ?
ಅದು ಕೊಡ್ಬೇಕಾಗಿತ್ತಂತ ಗೊತ್ತಿತ್ತ, ಯಾವಾಗ ಕೊಡ್ತಾಳೋ ಗೊತ್ತಿದ್ದಿಲ್ಲ. ಇವತ್ತು ಕೊಡ್ತಾಳೆ, ನಾಳೆ ಕೊಡ್ತಾಳೆ, ತಿಂಗಳು ಬಿಟ್ಟು ಕೊಡ್ತಾಳೆ, 2 ತಿಂಗಳು ಬಿಟ್ಟು ಕೊಡ್ತಾಳೆ.
ನೀವು ಕೇಳಿದ್ರ ಅವ್ರನ್ನ ದುಡ್ಡು ಕೊಡಿ ಅಂತ?
ಇಲ್ಲ, ನಾ ಏನು ಕೇಳಿಲ್ಲ.
ಕೇಳಿಲ್ಲ.
ನಾ 10 ರೂಪಾಯಿ ಆಕಿ ಕೊಡುನವ ಅಂದ್ರೆ ನಾನು ಕುಡುದಿತ್ತು. ಆಕಿ ಇವಾಗ ಕೊಡ್ತಾಳ, ಅವಾಗ ಕೊಡ್ತಾಳ. ಆಕಿ ಅವ್ರಾಗ ನಾವು ಇವ್ರಾಗ ಫೋನ್ ಹಚ್ಚನು, ಜಾಸ್ತಿ ಫೋನ್ ಹಚ್ಚನು ಮಾತಾಡಲ್ರಿ. ಸುಮ್ಮ ಹಿಂಗೆ ಆರಾಮಿದ್ದೀರಿ, ಅದು ಇದ್ದೀರಿ, ಇಷ್ಟು ಕೇಳ್ತೀವಿ. ಈ ರೊಕ್ಕದ ಬಗ್ಗೆನೇ ಗೊತ್ತಿದ್ದಿಲ್ಲ. ನಾ ಇಷ್ಟೇನು ಪತ್ರಿಜಿಯವ್ರಿಗೆ ಒಂದು ಸ್ವಲ್ಪ ಮನಸ್ಸು ಇದು ಮಾಡ್ಕೊಂಡು ಅಂದ್ಕೊಂಡೆ. 2 ದಿನದಾಗ ಸಂಜೆ ಮಾಡಿ ಈ ರೊಕ್ಕನೇ ಹಾಕಿಬಿಟ್ರು.
ಇದೆಲ್ಲ ಧ್ಯಾನದ ಶಕ್ತಿಯಿಂದ.
ಧ್ಯಾನ ಶಕ್ತಿ.
ನಿಮ್ಮ ಚೈತನ್ಯ, ನಮ್ಮ ಧ್ಯಾನ ಮಾಡಿದ್ರೆ ನಿಮ್ಮ ಶರೀರದ ಸುತ್ತಲೂ ಬರುವ ಪ್ರಭಾವಳಿಯಿಂದ ಕೆಲಸಗಳಾಗ್ತಾವ ಅಂತೀರಿ.
ನಾವು ಪ್ರಭಾವ ಆಗ್ತಾ ಆಗ್ತಾ ಆಗ್ತಾವ, 100ಕ್ಕೆ 100 ಆಗ್ತಾವ. ನನಗೆ ಯಾಕಂದ್ರೆ ನಾ ಒಟ್ಟೆ ಏನೂ ನಂಬಿಲ್ಲ. ಈ ಸದ ನಾ ನೀರಿನ ಮೇಲೆ ಹೊಂಟಿನಿ, ನಡಿಲಿಕ್ಕೆ ನಡಿಬೇಕೇ ಅಂತಂದ್ರೆ ನಡಿನೂ. ನಾ ಈಜಂಗಿಲ್ಲ, ನಾ ನಡ್ಕೋತೆ ಹೋಗ್ತೀನಿ ಅಂದ್ರೂ ನಡಿಬೋದು.
ನೀವು ಅಂದ್ರೆ ಪತ್ರಿಜಿ ಗುರುಗಳ ಮೇಲೆ ಅಷ್ಟು ನಂಬಿಕೆ, ಧ್ಯಾನದ ಮೇಲೆ ನಂಬಿಕೆ.
ಅಷ್ಟು ನಂಬಿಕೆನೇ ಅದ, ಧ್ಯಾನದ ಮೇಲೆ ಅಷ್ಟು ನಂಬಿಕೆ ಅದ ನನಗೇನದ. ಈ ಸದ ನಾನು ನಡೆಯಂಗಿ, ನಾ ಒಟ್ಟು ಹಿಂಗೆ ಈಸ್ಕೋತ ಹೋಗಲ್ರಿ. ನಾ ಒಟ್ಟು ಹಿಂಗೆ ಹಿಂಗೆ ಹೆಜ್ಜೆ ಹ್ಯಾಂಗೆ ಇಟ್ಕೋತ ಹೋಗ್ತೀನಿ, ಭೂಮಿ ಮೇಲೆ ಹಾಗೆ ಇಟ್ಕೋತ ಹೋಗ್ತೀನಿ ಅಂದರು ಅಲ್ಲಿ ಮುಣುಗುಸಲ ಅದ್ರಲ್ಲಿ ನಡೆಸ್ತಾನನ್ನೋ ನನಗೆ ನಂಬಿಕೆ ನಾ ಗುರುವಿನಲ್ಲಿ ಅದ. ನಾ ಪತ್ರಿಜಿಯವ್ರು ಕೊಟ್ಟರು ಆ ಶಕ್ತಿ.
ಸೂಪರ್ Super super. ಅಂದರೆ ಈ ಕಷ್ಟ ನಷ್ಟಗಳು ಏನೇ ಬಂದರೂ ಕೂಡ ತುಂಬ ಸರಳವಾಗಿ ತಗೊಂಡು ಸರಳವಾಗಿ ಆನಂದದಿಂದ ಜೀವಿಸ್ತಾ ಇದ್ದೀರಿ.
ಸರಳವಾಗಿ. ಹಾಂ, ಸತಿ.
ಇದು ಆನಾಪಾನ ಸತಿ ಧ್ಯಾನದ ಮಹತ್ವ, ಸತ್ಯನ ಅರಿತು.
ಹಾಂ, ಹ್ಞೂ ಹ್ಞೂ ಸತ್ಯನಾರಾಯಣ.
ಮತ್ತು ಇನ್ನೊಂದು ವಿಷಯ ಏನೋ ಕೇಳ್ಪಟ್ವಿ, ನೀವು ಮೊಬೈಲ್ ರೀಚಾರ್ಜ್ ಮಾಡೋಕ್ಕೆ ಏನಂತ ಗುರುಗಳು ಕೇಳ್ಕೊಂಡ್ರಂತ.
ಹಾಂ, ಅದೊಂದು. ಹೌದು, ಅದೊಂದು ಮೊಬೈಲ್ ರೀಚಾರ್ಜ್ ಮಾಡೋದು ನನಗೇನು ಗೊತ್ತಿದ್ದಿದ್ದಿಲ್ಲ ರೀ. ಸುಮ್ಮ ಯಥಾರ್ಥ ನಾನೇನದ ಸುಮ್ಮ ಅವತ್ತು ನಮ್ಮ ಅಕ್ಕನ ಮಕ್ಳು ಹೆಣ್ಣು ನೋಡ್ಲಿಕ್ಕೆ ಬರೋರಿದ್ದರು. ನಾನು ಏನದ ನಾ ಮತ್ತು ನನ್ನ ಕರ್ಕೊಂಡೆ ಹೋಗೋರಿದ್ರು, ಹೋಗ್ಬೇಕಂತ ಹೋದೆವು. ಶಿವನಿಗೆ ಹೆಣ್ಣು ನೋಡ್ಲಿಕ್ಕೆ ಹೋದೆವು. ಅವಾಗ ಏನದ ನನಗೇನಂದೆ ಇವತ್ತು ಮನ್ಯಾಗ ಮಕ್ಳಿಗೆ ಅಂದ್ಕೊಂಡೆ, ಏ ನಾಳೆಗೆ ಯಾರ್ಯಾರು ರೀಚಾರ್ಜ್ ಮಾಡ್ತಾರೆ ನೋಡಿರಿ ನನ್ನ ಮೊಬೈಲ್ಗೆ, ನೋಡಿರಿ ನೀವು ನಮ್ಮ ಪತ್ರಿಜಿಯವ್ರು ಹ್ಯಾಂಗೆ ಮಾಡಿಸ್ತಾರೆ, ಯಾರ್ಯಾರು ಮಾಡ್ತಾರೆ, ಒಟ್ಟು ಯಾರು ಮಾಡ್ತಾರೋ ಗೊತ್ತಿಲ್ಲ, ಮೊಬೈಲ್ಗೆ ರೀಚಾರ್ಜ್ ಮಾತ್ರ ಮಾಡ್ತಾರೆ ಅಂತ ಹೇಳಿದೆ.
ಹ್ಞೂ.
ನನ್ನ ಹಂಗೆ ಹೆಂಗೆ ಮಾಡ್ತಿರ್ಬೇಕಂತ ನೋಡ್ರಿ ನೀವು, ಒಟ್ಟು ನಾ ಹೇಳ್ತೀನಿ ನಿಮ್ಗೆ ಕಿಸಿ ಅಂದೆ. ಅನ್ಕೊಂಡು ಕಿಸಿ ಇವತ್ತು ಅಂದಿನಿ ಸಂಜೆ ಮಡಿಗೆ. ಮುಂಜಾನೆ ಏನದ ಹೆಣ್ಣು ನೋಡಕ್ಕೆ ಹೋಗಿವಿ. ಆಯಿತು, ದಾರ್ಯಾಗ ಬರಾಗ ಏನದ ಫೋಟೋ ತೊಗೊಂಡಿದ್ದೆ ಹುಡುಗಿದು. ಆ ಮಗ ಬಿಟ್ಕೊಳಕ್ಕೆ ಹೋದೆ. ಬಿಟ್ಕೊಳ್ಕೊನೆ ಇದ್ರ ನೆಟ್ ಇಲ್ಲಪ್ಪ, ರೊಕ್ಕ ಆಗ್ಯಾವತ್ತ ನಾ ಅಂದೆ. ಹೌದು ಸಣ್ಣ ಅವತ್ತಿಗೆ ಹೇಳಾರ್ದೆ 170 ರೂಪಾಯಿ ನೆಟ್ ಪ್ಯಾಕ್ ಹಾಕ್ಯಾರ. 120 ರೂಪಾಯಿ ನೆಟ್ ಪ್ಯಾಕ್ ಹಾಕ್ಯಾನ. ದೊಡ್ಡ ಹುಡುಗ ಏನಂದ, ಏಯ್ ಮೊಬೈಲ್ ರೀಚಾರ್ಜ್ ಮಾಡು, ರೀಚಾರ್ಜ್ ಮಾಡತ್ತ ಅವ್ರ ತಮ್ಮಗೆ ಹೇಳ್ದ. ನಾನು ಇಲ್ಲಿ ಬ್ಯಾಡ ಬಿಡಪ್ಪ, ನಾ ಎಲ್ಲ ಮಾಡಿಸ್ತೀನಿ ಬಾಗಿಸದು ಮಾಡ್ತಾರೆ, ಬ್ಯಾಡ ಬಿಡು ಅಂತೇಳಿ ನಾ ಬ್ಯಾಡ ಬ್ಯಾಡ ಅಂತಂದ್ರೂ ಇಲ್ಲಿ ಹೇಳು ತಿಕ್ಕಿಸ ನೆಟ್ ಪ್ಯಾಕ್ ಹಾಕಿದ್ರೆ ಹಾಕಿಲ್ದ್ರೂ ಅದು ನೆಟ್ ಪ್ಯಾಕ್ ಬರ್ಲಾರ ಮಟ್ಟಿಗೆ ಅವತ್ತು ಏಟದ 540 ರೂಪಾಯಿ ರೀಚಾರ್ಜ್ ಹಾಕಿದ್ರೆ ಅವ.
ವಾ, ಇದೆಲ್ಲ ಧ್ಯಾನದ ಶಕ್ತಿ ಪತ್ರೀಜಿ.
ಧ್ಯಾನ ಶಕ್ತಿದಿಂದ ರೀ.
ಪತ್ರಿ, ವೆರಿ ಗುಡ್.
540 ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಅವ.
ಹಾಂ.
ಮಾಡಿ ಕಿಸಿಂದ ಅವರು ನಮ್ಮ ಸೊಸಿನೂ ಹೇಳಿದಳು, ಮಗನೂ ಹೇಳ್ದ, ಏ ಹಾಕು ರೊಕ್ಕ ಇಲ್ಲಿ ಹಾಕಿ ಹಾಕತ್ತಿ ಕಿಶ. ನಾನು ಆಯ್ತು, ಅದು 171, ಇದು 301, ಇನ್ನೂ ಎಟ ಕಲ್ಸಿಕೆ ಒಟ್ಟು 530 500 ರೀಚಾರ್ಜ್ ಮಾಡಿದ್ರಿ ಅವತ್ತು ಮೊಬೈಲ್ಗೆ.
ಹ್ಞೂ. ಹ್ಞೂ. ಅದು ನೀವು ಬೆಳಗ್ಗೆ ಅಂದ್ಕೊಂಡಂಗೆ ನೀವು ಪತ್ರೀಜಿ ಗುರು ಹೇಳಿದ್ದ ಕೆಲಸ ಆಯಿತು.
ಹ್ಞೂ. ನಾ ಸುಮ್ಮ ಅನ್ಕೋತೀನಿ, ನಾಳೆ ನೋಡ್ರಿ 100ಕ್ಕೆ 100 ಯಾರೇ ನನಗೆ ಹಾಕ್ತಾರೆ ನೋಡು, ನನ್ನ ಮೊಬೈಲ್ ರೊಕ್ಕ ಹಾಕೇ ಹಾಕ್ತಾರೆ ನೋಡಕತ್ರಿ ನೀವು ಅಂದೆ.
ಹ್ಞೂ.
ನನ್ನ ಯಾರು ಹಾಕ್ತಾರೆ, ಯಾರು ಹಾಕ್ತಾರೆ ನೋಡ್ರಿ, ಒಟ್ಟು ನಮ್ಮ ಪತ್ರಿಜಿಯವ್ರು ಹಾಕಿಸ್ತಾರೆ, ಯಾರ ಕಡೆಯಿಂದ ಹಾಕಿಸ್ತಾರೋ ಹಾಕಿಸ್ತಾರ ಅಂದ್ರೆ ಅದು ಕನಸು ಮನಸ್ಸಿನ ಇದ್ದಿದ್ದಿಲ್ಲ, ಅದು ಸುಮ್ಮ ಸುಮ್ಮನೆ ನಡು ಹಾಕಿದ್ರು.
ಎಸ್. ಆಯಿತು, ಸಕ್ಸಸ್ ಆಯಿತು.
ಸಕ್ಸಸ್ ಆಯ್ತು ರೀ.
ವೆರಿ ಗುಡ್, ವೆರಿ ಗುಡ್.
ಹ್ಞೂ.
ನೋಡಿರಿ, ಧ್ಯಾನದಿಂದ ಈ ಥರ ಎಲ್ಲ ಪಡ್ಕೊಂಡ್ರಿ.
ಹ್ಞೂ.
ಮತ್ತೆ ಯಾವುದಾದ್ರು ಐತಾ ಮಿರಾಕಲ್?
ಹ್ಞೂ, ಇದೇ ಮಿರಾಕಲ್ ರೀ ಇದು.
ಹ್ಞೂ. ಪಿರಮಿಡಲ್ಲಿ ಕೂತಾಗ ಆಗಿರೋ ಅನುಭವ ಒಂಚೂರು ಶೇರ್ ಮಾಡಿಕೊಡ್ರಿ.
ಪಿರಮಿಡ್ ಒಳಗೆ ಕೂತಾಗ ಅನುಭವಗಳು ಅಂತಂದ್ರಿ,
ಒಂದು ಮಾತ್ರೆದೇನೋ ಹೇಳ್ತಾ ಇದ್ರಿ.
ಅದು ಮಾತ್ರೆದು ಅದು 10-14 ವರ್ಷದ ಮಾನಸಿಕ ಗುಳಿಗೆ ಇದ್ದು ರೀ ಅವು. ಆ ಮಾನಸಿಕ ಗುಳಿಗೆ ಏನದ, ಪಿರಮಿಡಕ್ಕೆ ಹೋಗಿ ಧ್ಯಾನ ಮಾಡಿಕೊಂಡೆ. ನನಗೇನೂ ಅನುಭವನೇ ಇದ್ದಿದ್ದಿಲ್ಲ ಇದು ಧ್ಯಾನದ್ದು. ಅವರು ಅಕ್ಕೋರು ಕೂಡ ಹೋದೆ, ದಾನಮ್ಮಕ್ರು ಕೂಡ ಹೋದ್ಮೇಲೆ ಅವ್ರು ಏನಾಯಿತು, ಸುಮ್ಮ ಕೂತು ಧ್ಯಾನ ಮಾಡಾಗ ಏನು ಅಂದ್ಕೊಂಡೆ, ಇದು ಒಟ್ಟು ನನಗೆ ಈ ಗುಳ್ಗೆ ಬಿಡಿಸ್ಬೇಕ್ರಿ, ನನಗೆ ಈ ಗುಳ್ಗಿಲಿಂದ ಮುಕ್ತಿ ಸಿಗಬೇಕು ಮತ್ತು ಸುಮ್ಮ ಅದು ಒಂದು ಅನ್ಕೊಂಡು ಬಂದಿದ್ದೆ ನಾ.
ಹ್ಞೂ.
ಅನ್ಕೊಂಡು ಬಂದಿದ್ದು ಹುಣ್ಣಿಮೆ ಧ್ಯಾನಕ್ಕೆ ಹೋಗಿವಿ. ಮುಂದೆ ಬರೋದು ಅಮಾಸಿ ದಿನಾನೇ ಒಟ್ಟು ಕೂತು ಹಿಂಗೆ ಬಾಗಿಲು ಮುಂದೆ ಕೂತು ಧ್ಯಾನ ಮಾಡ್ತಿದ್ದೆ. ಏನೇನು ಏಳರ ಸುಮಾರ್ಗೆ ಹಿಂಗೆ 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 ಒಟ್ಟು ಮೈಯಿಂದ ಗಾಳಿ ಬಂದಂಗೆ ಬಂದಂಗೆ ಹಿಂಗೆ ಬಂದು ಹಿಂಗೆ ಹೋದಂಗೆ ಆಗ್ಬಿಡ್ತು ಮೈಯಿಂದ ತಾನೇ
ಶರೀರ ಎಲ್ಲ ಕಲ್ಮಶನ ಜಕ್ಕೊಂಡು ಹೋದಂಗೆ ಆಯ್ತು.
ಜಕ್ಕೊಂಡು ಹೋದಂಗೆ ಆಯ್ತು. ನನಗೆ ಯಾಕೆ ಹಿಂಗೆ ಆಗ್ಲಕತ್ತದ, ನನಗೆ ಯಾಕೆ ಹಿಂಗೆ ಆಗ್ಲಕತ್ತದ ಅಂತ ನಾ ಅನ್ಕೊಂಡೆ.
ಆತೇನದ ಗುಳ್ಗೆ ಸಂಜೆ ಮಡಿಗೆ ಗುಳ್ಗೆ ಅಲ್ಲೇ ಪಿರಮಿಡ್ ಗುಳ್ಗೆ ಒಯ್ದಿದ್ದೆ ರೀ. ಗುಳ್ಗೆ ಒಯ್ದು ಕೆಮ್ಮಿನ ಗುಳ್ಗೆ ಒಯ್ದಿದ್ದೆ, ಅವು ಒಯ್ದಿದ್ದೆ ಒಯ್ದಿದ್ದೆ ಅನ್ನೋದು ಅದು ಮಾನಸಿಕ ಗುಳ್ಗೆ ಬಿಡಬೇಕಂತ ನಾ ಏನು ಸಂಕಲ್ಪ ಮಾಡ್ಕೊಂಡಿದ್ನಲ್ಲ ರೀ, ಆ ಸಂಕಲ್ಪಕ್ಕೆ ಏನದ ಗುಳ್ಗೆ ಪಾಕಿಟ್ನಾಗ ಗುಳ್ಗಿನೇ ಸಿಗಲಿಲ್ಲ.
ಹ್ಞೂ.
ಅವತ್ತೇ ಅಲ್ಲೇ ಪಿರಮಿಡ್ನಾಗೆ ಬರೀ ಕೆಮ್ಮಿಂದೊಂದು ಗುಳ್ಗೆ ಸಿಕ್ತು. ಅದನ್ನು ದೊಡ್ಡದೇ ಅದ ರೀ, ಅದನ್ನೇನು ಸಣ್ಣದಿಲ್ಲ, ಎಷ್ಟು ದೊಡ್ಡದಿದ್ದು. ಅದನ್ನ ಯಾಕೆ ಸಿಗಲ್ದು, ಇದನ್ನ ನಾವು ಹುಡುಗಿ ನೀ ತಂದಿಲ್ಲ ಅಂತ ನಾ ಬಯಕಿ ತಂದಿನ ಅಂತ ಆಕಿ ಹೇಳಾಕಿ ಕತ್ತರಿಸ್ಕೊಂಡು ಹಾಕ್ಕೊಂಡಿನ ಒಂದೇ. ಆ ತಕ್ಕೇಳಕ್ಕಿ ನಾ ಗುಳ್ಗೆ ಇರ್ಲಿಕ್ಕಂದ್ರೆ ನಾ ಸಾಯ್ತೀನಿ, ನನ್ನ ಜೀವನನೇ ಗುಳ್ಗೆ ಒಳಗದ, ನೀ ಗುಳ್ಗೆ ಬಿಟ್ಟು ಅಂತ ನಾ ಆಕಿಗೆ ಬೈಕಿ ಹಾಕಿನ ಮಮ್ಮಿ ಅಂತ ಆಕಿನ ಆಕಿ ಹುಡುಕ್ಯಾಡಿದ್ರೆ ಪ್ಯಾಕಿನಾಗ ಗುಳ್ಗೆ ಸಿಗಲಿಲ್ಲ. ಸಿಗ್ಲಾಗನ ಒಂದು ಕೆಮ್ಮಿನ ಗುಳ್ಗೆ ಒಂದೇ ಸಿಕ್ತು. ಅದು ಕೆಮ್ಮಿಂದ ಒಂದು ನುಂಗಿಕೆ ಮಕ್ಕೊಂಡೆ. ಮಕ್ಕೊಳನ ಮುಂಜಾನೆ ಎದ್ದು ಎಲ್ಲ ಪಿರಮಿಡ್ಡಿನಲ್ಲಿ ಇದು ಗುಳ್ಗೆ ಸಂಕಲ್ಪ ಮಾಡ್ಕೊಂಡಿದ್ದನು ಅಲ್ಲೇ, ಈ ಈ ವಾಹನ ಸಿಗ್ಲಾರ್ದನು ಅಲ್ಲೇ ಪಿರಮಿಡ್ ಒಳಗೇನೆ ಇದು ಆಗಿದ್ದು.
ಅಲ್ಲಿ ಪಿರಮಿಡಲ್ಲೇ ಇದ್ರಾ? ಹ್ಞೂ. ಸಿಗಲಾರ್ದು ಅಲ್ಲೇ. ಹ್ಞೂ. ಹ್ಞೂ.
ನಾನು ಮುಂದೆ ಮರುದಿನ ಬಂದೆವು, ನಾಷ್ಟ ಮಾಡಿ ಕಿಸಿಂದ್ರ ಅದು ಯಾಕೋ ಪ್ಯಾಕೆಟ್ ತೆಗೆದ್ನು ಇಲ್ಲಿ ಪ್ಯಾಕೆಟ್ ಮನ್ಯಾಗ ಬಂದು ಕಿಸಿಂದ್ರ ಈ ಹುಡುಗಿ ಗುಳ್ಗೆ ತಂದಿನತ್ತದ ತಂದ ನೋಡ್ತೀನಿ ಚೆಲ್ಲಿದ ಗುಳಿಗೆ ಅದ್ರಾಗೆ ಅದ.
ಆ ಪಾಕಿಟ್ ಒಳಗೆ ಗುಳಿಗೆ ಇತ್ತು.
ಪ್ಯಾಕೆಟ್ ಒಳಗೆ ಗುಳಿಗೆ ಇತ್ತು ರೀ.
ಅಲ್ಲಿ ಮಾತ್ರ ಪಿರಮಿಡಲ್ಲಿ ರಾತ್ರಿ ಕಾಣಿಸ್ಲಿಲ್ಲ, ಸಿಗಲಿಲ್ಲ.
ಕಾಣಿಸ್ಲಿಲ್ಲ, ಸಿಗಲಿಲ್ಲ ಅಂದ್ರೆ ನಾನು ನುಂಗ್ಲಿಲ್ಲ.
ಅಂದ್ರೆ ನಿಮ್ಮ ಗುರುಗಳೇ ಈ ಟ್ಯಾಬ್ಲೆಟ್ಸ್ ಅವಶ್ಯಕತೆ ಇಲ್ಲ, ಈ ಪಿರಮಿಡಲ್ಲಿ ಧ್ಯಾನ ಮಾಡಾತಿದ್ದೀನಿ, ನಿನಗೆ ಬೇಡ ಅಂತ ಬಿಡಿಸಿದ್ದಂಗೆ ಆಯ್ತು ನಿಮ್ಗಲ್ಲ.
ಬಿಡ್ಸೋರು ಬಿಡ್ಸೋರು. ಹ್ಞೂ ಹ್ಞೂ ಬಿಡ್ಸ್ಯಾರ ಬಿಡಿಸಿರು. ಅದೇನು ಯಾವಾಗ ಇಲ್ಲಿ ಬಂದು ಗುಳಿಗೆ ನನಗೆ ಸಿಕ್ಕದಲ್ಲ ಬ್ಯಾಡತ್ತ ಅವತ್ತು ಹಿಡಿದು ಬಿಟ್ಟೆ ಬಿಟ್ಟೆ.
ಹ್ಞೂ. ಇವಾಗ ಮಾತ್ರೆ ತಗೋತಾ ಇಲ್ಲ ನೀವು?
ಹ್ಞೂ
ಎಷ್ಟು ವರ್ಷ ಆಯ್ತು ಇವಾಗ ಮಾತ್ರೆ ಬಿಟ್ಟು?
ಹ್ಞೂ ಈಗ ಮತ್ತು 3-4 ವರ್ಷ ಆಯ್ತು ರೀ. ಅವಾಗ ಮಾತ್ರೆ ಒಂದೇ ದಿವಸ ತಪ್ಪಿದ್ರೆ, ಎರಡನೇ ದಿವ್ಸ ತಪ್ಪಿದ್ನಂದ್ರೆ ನನಗೆ ಒಟ್ಟು ನಾ ಸಾಯ್ತೀನೋ ಇರ್ತೆ. ಈಗ ಒಂದು ತಿಂಗ್ಳು ಬಿಡ್ರಿ ಏನೂ ಆಗಲ್ಲ. ಹ್ಞೂ ಹ್ಞೂ ಧ್ಯಾನದ ಶಕ್ತಿ ಅದ, ಹ್ಞೂ ಶಕ್ತಿ ಅದ.
ವಾವ್, ಇದೆಲ್ಲ ಧ್ಯಾನದ ಶಕ್ತಿ, ಆನಾಪಾನ ಸತಿ ಧ್ಯಾನ.
ನನಗೊಂದು ತಿಂಗ್ಳ ತನಕ ಗುಳಿಗೆ ಬಿಟ್ರೆ ನನಗೇನು ಜುಮ್ ಅನ್ನಲ್ಲ, ನನಗೆ ಏನೂ ಬರಲ್ಲ, ಯಾವ ಆಲೋಚನೆನೂ ಬರಲ್ಲ, ಯಾವ ಟೆನ್ಷನೂ ಬರಲ್ಲ, ಏನೂ ಬರಲ್ಲ.
ಹ್ಞೂ. ಎಸ್.
ಆರಾಮ್ ಜೀವನ. ಮತ್ತು ಸಿಟ್ಟೂ ಬರಲ್ಲ. ಅವಾಗ ಸಿಟ್ಟು ಬರ್ತಿತ್ತು, ಒಂದು ತುಸುನೇ ಗುಳಿಗೆ ಬಿಟ್ರೆ ಸಿಟ್ಟು ಬರ್ತಿತ್ತು.
ಹ್ಞೂ.
ಈಗ ಸಿಟ್ಟು ಸಹಿತ ಹೋಗ್ಯಾವ.
ಹ್ಞೂ.
ಹ್ಞೂ ಸಿಟ್ಟು.
ಈ ಧ್ಯಾನ ಮಾಡೋದ್ರಿಂದ ನೀವು 3 ಹೊತ್ತು ಧ್ಯಾನ ಮಾಡ್ತೀರಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಒಂದೊಂದು ಗಂಟೆ.
ಹ್ಞೂ ಸಂಜೆ ಹ್ಞೂ ಹ್ಞೂ ಒಂದೊಂದು ಗಂಟೆ.
Yes, thank you madam.
Thank you.
ಅದ್ಭುತವಾದ ಅನುಭವನ ಶೇರ್ ಮಾಡ್ಕೊಂಡಿದ್ದೀರಿ.
ಹ್ಞೂ
ಎಲ್ಲರಿಗೂ ಕೂಡ ಇನ್ಫಾರ್ಮೇಷನ್ ಆಯ್ತಿದು. ಎಲ್ಲರೂ ಧ್ಯಾನ ಮಾಡಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ನಿಮ್ಮ ಅನುಭವನ ನಾಲ್ಕು ಜನಕ್ಕೆ ಹಿತವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ thank you.
Thank you, thank you.